ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಒಂದೇ ಒಂದೇ.
ಪೌರ ಕಾರ್ಮಿಕರ ತಾಲೂಕು ಘಟಕದಿಂದ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಪೌರ ಕಾರ್ಮಿಕರು ಕೆಲಸ ನಿಲ್ಲಿಸಿ ಪ್ರತಿಭಟನೆ. ಮಾನ್ವಿ ಪುರಸಭೆ ಆವರಣದಲ್ಲಿ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘ ತಾಲೂಕು ಘಟಕ ಮಾನ್ವಿ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ರಾಜ್ಯಾದ್ಯಂತ ಕರೆದ ಪ್ರತಿಭಟನೆಗೆ ಬೆಂಬಲಿಸಿ ಮೂರನೇ ದಿನವೂ ಕೂಡ ಪ್ರತಿಭಟನೆ ಧರಣಿ ನಡೆಸಿ ತಾಲೂಕು ಅಧ್ಯಕ್ಷ ಹನುಮಂತಪ್ಪ ಅವರು ಮಾತನಾಡಿ, ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವ ಪ್ರತಿಯೊಂದು ಸವಲತ್ತುಗಳನ್ನು ಪೌರ ಸೇವಾ ನೌಕರರಿಗೂ ಕೂಡ ಪ್ರತ್ಯೇಕವಾದ ಆದೇಶವಿಲ್ಲದೆ ವಿಸ್ತರಿಸಬೇಕು. ಅದೇ ರೀತಿ ದಿನಗೂಲಿ ನೌಕರರನ್ನು ಕಾಯಂಗೊಳಿಸಬೇಕು. ನಗರಸಭೆಗಳಲ್ಲಿ 100%ರಷ್ಟು ಪೌರ ಕಾರ್ಮಿಕರನ್ನು ವಿಶೇಷ ನೇಮಕಾತಿ ಅಡಿಯಲ್ಲಿ ನೇಮಕ ಮಾಡಬೇಕು. 2022ರಲ್ಲಿ ವಿಶೇಷ ನೇಮಕಾತಿ ಅಡಿಯಲ್ಲಿ ನೇಮಕಾತಿ ಹೊಂದಿದ ಪೌರ ಕಾರ್ಮಿಕರಿಗೆ ಎಸ್ಎಫ್ಸಿ ವೇತನ ನಿಧಿಯಿಂದ ವೇತನವನ್ನು ಪಾವತಿಸಬೇಕು. ಇನ್ನು ನೀರು ಸರಬರಾಜು ನೌಕರರನ್ನು ವಿಶೇಷ ನೇಮಕಾತಿ ಅಡಿಯಲ್ಲಿ ಪರಿಗಣಿಸಬೇಕು. ಅದೇ ರೀತಿ ಪೌರ ಸೇವಾ ನೌಕರರಿಗೆ ಕೂಡ ಜ್ಯೋತಿ ಸಂಜೀವಿನಿ ಅಡಿಯಲ್ಲಿ ನಗದು ರಹಿತ ಚಿಕಿತ್ಸಾ ಸೌಲಭ್ಯವನ್ನು ಒದಗಿಸಬೇಕು. IT ಸಿಬ್ಬಂದಿ, ಅಕೌಂಟ್ ಕನ್ಸಲ್ಟೆಂಟ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕರನ್ನ, ಸ್ಯಾನಿಟರಿ ಸೂಪರ್ವೈಸರ್, ಇತರೆ ವೃಂದದ ನೌಕರರನ್ನ ಪೌರ ಸೇವಾ ನೌಕರರೆಂದು ಪರಿಗಣಿಸಿ ವಿಲೀನಾತಿಗೊಳಿಸಬೇಕು ಎಂದು ಪ್ರತಿಭಟನೆಯಲ್ಲಿ ಒತ್ತಾಯಿಸಿದರು.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘದ ರಾಜ್ಯಾದ್ಯಂತ ಮುಷ್ಕರ ಹಮ್ಮಿಕೊಂಡಿದ್ದು, ಜಿಲ್ಲಾದ್ಯಂತ ಮಾನ್ವಿ ಶಾಖಾ ರಾಯಚೂರು. ರಾಜ್ಯ ಸರ್ಕಾರಿ ನೌಕರರ ನೀಡುವ ಪ್ರತಿಯೊಂದು ಸವಲತ್ತು ಸರ್ಕಾರ ಪೌರ ನೌಕರರಿಗೆ ಪ್ರತ್ಯೇಕವಾಗಿ ವಿತರಿಸುವ ಬಗ್ಗೆ, ರಾಜ್ಯದ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಗೂಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮ ಇರುವ ನೌಕರರ ಸಕ್ರಮತೆಗೊಳಿಸುವ ಬಗ್ಗೆ.
ನಮ್ಮದು ಎನ್ ಪ್ರಸಾದ್ ಸಂಘ ಅದು.
ಸೇವಾ ಸಂಘ.
ಸೇವಾ ಸಂಘ ಸರ್ ನಮ್ಮದು. ಅವರು ರಾಜ್ಯ ಪೌರ ಸೇವನ ಸಂಘ ಸರ್ ಅದು. ಹಂಗಾಗಿ ಏನದ ಎರಡು ಬಣಗಳಾಗ್ಯಾವ ಸರ್. ಪ್ರಭಾಕರ್ ಬಣಗಳು ವಾಪಸ್ ತಕೊಂಡಿದ್ದಾವೆ ಸರ್. ನಾವು ಎನ್ ಪ್ರಸಾದ್ ಸಂಘದವರು ನಾವು ಇನ್ನೂ ಕುಂತಿದ್ದೀವಿ ಸರ್. ನಮ್ಗೆ ಇನ್ನೂ ಏನೂ ಮಾಹಿತಿ ಬಂದಿಲ್ಲ. ಗೌರ್ಮೆಂಟ್ಲಿಂದ ನಮ್ಗೆ ಲಾವನು ಏನೂ ಬಂದಿಲ್ಲ. ಇವತ್ತೇನೋ ಸಾಯಂಕಾಲ ಮತ್ತಿಗೆ ಮಧ್ಯಾಹ್ನ ಮತ್ತಿಗೆ ಡಿಸೈಡ್ ಮಾಡ್ತದ. ಇವತ್ತೂ ಕುಂದ್ರಂತ ಅಂತೇಳಿ ಸರ್. ಇವತ್ತು ಮೂರನೇ ದಿವಸ ಇವತ್ತು ಕುಂತಿದ್ದೀವಿ ಸರ್. ಮಧ್ಯಾಹ್ನವರೆಗೆ ಅವಕಾಶ ಐತೆ ಸರ್. ಮಧ್ಯಾಹ್ನವರೆಗೆ ಕುಂದಿರ್ತೀವಿ. ಮಧ್ಯಾಹ್ನ ತೀರ್ಮಾನ ಏನಾಗ್ತದೋ ಅದ್ರ ಮೇಲೆ ಇರ್ತದೆ. ಜಿಲ್ಲಾಧ್ಯಕ್ಷರು ಈಗ ಫಸ್ಟ್ ಮಾತಾಡಿದ್ದು ಸರ್. ನಾ ಶಾಖಾ ಅಧ್ಯಕ್ಷ ಸರ್ ಮಾತಾಡೋದು.
ನಗರದ ಪೌರ ಕಾರ್ಮಿಕರು ಸ್ವಚ್ಛತೆ ಸ್ಥಗಿತಗೊಳಿಸಿ ಹಾಗೂ ನೀರು ಸರಬರಾಜು ಸ್ಥಗಿತಗೊಳಿಸಿ 3 ದಿನಗಳ ಕಾಲ ಪ್ರತಿಭಟನೆಯಲ್ಲಿ ಇದ್ದರು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರಾದ ಮಹೇಶ್ ಕುಮಾರ್, ಉಪಾಧ್ಯಕ್ಷರಾದ ಶೇಕ್ಷಾವಲಿ, ಜಿ ಹುಲಿಯಪ್ಪ, ಹನುಮಂತಮ್ಮ, ಈರಣ್ಣ, ಸೈಯದ್ ಪೀರ್ ಪಾಷಾ, ಹನುಮೇಶ್ ಜಾಫೇದಾರ್, ಅಜ್ಗರ್, ವಿಜಯ್ ಕುಮಾರ್, ರಾಜ ಯಲ್ಲಪ್ಪ, ವೆಂಕಟೇಶ್, ರಮೇಶ್ ಸೇರಿದಂತೆ ಪೌರ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಇದ್ದರು.